ನಮಸ್ಕಾರ, ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದ. ಇವತ್ತು ಕಲಬುರಗಿ ಮಹಾನಗರದಲ್ಲಿರ್ತಕ್ಕಂಥ ಬಹಮನಿ ಸುಲ್ತಾನರ ಕೋಟೆ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಬಹಮನಿ ಕೋಟೆಯ ಸಂಕ್ಷಿಪ್ತವನ್ನು ಮಾಹಿತಿಯನ್ನು ತಮಗೆ ನೀಡ್ತಾ ಇದ್ದೀನಿ. ಈ ಒಂದು ಬಹಮನಿ ಸುಲ್ತಾನರ ರಾಜಧಾನಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಹದಿನಾಲ್ಕುನೂರ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಈ ಕೋಟೆಯನ್ನು ರಾಜ ಗುಲಾಬ್ ಚಂದ್ ವರಂಗಲ್ ಅಂತಕ್ಕಂಥವ್ರು ಈ ಒಂದು ಕೋಟೆಯನ್ನು ಕಟ್ಟಿಸಿದರು ಅಂತಕ್ಕಂಥದ್ದನ್ನು ನಾವು ಇತಿಹಾಸದಿಂದ ತಿಳಿದು ಬಂದಿರುತ್ತದೆ. ಈ ಕೋಟೆಯನ್ನು ಕಾಲಾಂತರವಾಗಿ ಮುಂದೆ ಈ ಒಂದು ಕೋಟೆಯು ಅಲ್ಲಾವುದ್ದೀನ್ ಬಹಮನಿ ಅಂತಕ್ಕಂಥವ್ರು ಅಂತ ಬಹಮನಿ ಈ ಒಂದು ಕೋಟೆಯನ್ನು ವಶಪಡಿಸಿಕೊಂಡರು ಅಂತಕ್ಕಂಥದ್ದನ್ನು ಕೂಡ ಇತಿಹಾಸದಿಂದ ತಿಳಿದು ಬರುತ್ತದೆ. ಈ ಒಂದು ವಿಶಾಲವಾಗಿರ್ತಕ್ಕಂಥ ಕೋಟೆಯು ವಿಸ್ತೀರ್ಣದಲ್ಲಿ ಸುಮಾರು ಎಪ್ಪತ್ನಾಲ್ಕು ಎಕರೆ ಹತ್ತು ಗುಂಟೆಯಲ್ಲಿ ಇರ್ತಕ್ಕಂಥ ಒಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಕೋಟೆಯು, ಈ ಒಂದು ಕೋಟೆಯ ಸುತ್ತಮುತ್ತ ಕೂಡ ನಾವು ಒಂದು ಮೂವತ್ತು ಫೀಟ್ ಅಗಲ ಮತ್ತು ಮೂವತ್ತು ಫೀಟ್ ಆಳವಾಗಿರ್ತಕ್ಕಂಥ ಒಂದು ಈ ಒಂದು ಕೋಟೆಯ ಸುತ್ತಲೂ ಆವರಿಸಿಕೊಂಡಿರ್ತಕ್ಕಂಥ ಒಂದು ಕಂದಕವನ್ನು ನಾವು ನೋಡ್ಬೋದು. ಈ ಒಂದು ಕ ಕಂದಕದಲ್ಲಿ ಯಾವಾಗಲೂ ಸದಾ ನೀರನ್ನು ಇರ್ತಕ್ಕಂಥದ್ದನ್ನು ನಾವು ಈ ಒಂದು ಕೋಟೆಯಲ್ಲಿ ಕಾಣುತ್ತೇವೆ. ಯಾಕೆ ಈ ಅಂತ ಒಂದು ಈ ಒಂದು ಕೋಟೆಯ ಸುತ್ತಮುತ್ತ ಇರ್ತಕ್ಕಂಥ ಈ ಕಂದಕದ ವಿಶೇಷವೇನಂತಂದರೆ, ಯಾವಾಗ ಹಿಂದೆ ವೈರಿಗಳು ಶತ್ರುಗಳು ಯಾವಾಗ ಈ ಒಂದು ಕೋಟೆಯ ಮೇಲೆ ಮುತ್ತಿಗೆ ಮಾಡಲು ಬಂದಾಗ ಕೋಟೆ ಮೇಲಿರ್ತಕ್ಕಂಥ ಕೋಟೆ ಒಳಗಡೆ ಇರ್ತಕ್ಕಂಥ ಸೈನಿಕರು ಒಂದು ಹೊರಗಡೆ ಇರ್ತಕ್ಕಂಥ ಶತ್ರುಗಳ ಮೇಲೆ ಒಂದು ಈ ಒಂದು ಫಿರಂಗಿಯ ಮುಖಾಂತರ ಮತ್ತೆ ಬಿಲ್ಲು ಬಾಣದ ಮುಖಾಂತರ ಒಂದು ಯಾವಾಗ ದಾಳಿ ಮಾಡಿದಾಗ ಆ ಒಂದು ಶತ್ರುಗಳು ಆ ಒಂದು ಕಂದಕದಲ್ಲಿ ಬಿದ್ದು ಆ ಕಂದಕದಲ್ಲಿರ್ತಕ್ಕಂಥ ಮೊಸಳೆಗಳು ಆ ಒಂದು ಶತ್ರುಗಳನ್ನು ತಿಂದು ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೊಲ್ಲ ಅವರನ್ನು ಕೊಲ್ಲತಕ್ಕಂಥ ಒಂದು ವ್ಯವ ವ್ಯವಸ್ಥೆಯನ್ನು ಈ ಒಂದು ಕಂದಕದ ಮುಖಾಂತರ ಒಂದು ಈ ಒಂದು ಕೋಟೆಯ ಸಂರಕ್ಷಣೆ ಮಾಡ್ತಕ್ಕಂಥದ್ದನ್ನು ಈ ಒಂದು ಕಂದಕದ ಒಂದು ವ್ಯವಸ್ಥಿತವಾದಂಥ ಒಂದು ಈ ಒಂದು ಕಂದಕದ ಒಂದು ಕಂದಕವನ್ನು ಮಾಡಿರುತ್ತಾರೆ. ಮತ್ತು ಜೊತೆಗೆ ಈ ಒಂದು ಕೋಟೆಯ ಹೊರಕೋಟೆಯು ಮತ್ತು ಒಳಕೋಟೆಯು, ಒಳಕೋಟೆಯ ಗೋಡೆಗಿಂತನೂ ಹೊರಕೋಟೆಯ ಗೋಡೆಯು ಭಾಳ ಚಿಕ್ಕದಾಗಿರ್ತಕ್ಕಂಥ ಒಂದು ಈ ಒಂದು ಕೋಟೆಯು. ಮತ್ತು ಈ ಕೋಟೆ ಒಳಗೆ ಸುಮಾರು ನಾವು ಒಂದು ಮೂವತ್ತು ಫಿರಂಗಿಗಳನ್ನು ಒಂದು ಕಾಣ್ತಕ್ಕಂಥ ಒಂದು ನೋಡಬಹುದು.
ನೀವು ಈ ಕಡೆ ಬರ್ರಿ.
ಈ ಒಂದು ಪಂಚಲೋಹದಿಂದ ತಯಾರಾಗಿರ್ತಕ್ಕಂಥ ಮಾಡಿರ್ತಕ್ಕಂಥ ಒಂದು ಫಿರಂಗಿಗಳನ್ನು ಇದರಲ್ಲಿ ಸುಮಾರು ವಿಶ್ವದ ಅತ್ಯಂತ ಉದ್ದವಾಗಿರ್ತಕ್ಕಂಥ ವರ್ಲ್ಡ್ ಲಾಂಗೆಸ್ಟ್ ಕೆನಾನ್ ಅಂತಂತೆ ನಾವು ಕರೀಬೋದು. ಅಂತ ಒಂದು ವಿಶ್ವದ ಅತಿ ಉದ್ದವಾಗಿರ್ತಕ್ಕಂಥ ಫಿರಂಗಿ ಅಂದ್ರೆ ತೋಪು ಸುಮಾರು ಇಪ್ಪತ್ತೊಂಬತ್ತು ಫೀಟ್ ಉದ್ದ ಇರ್ತಕ್ಕಂಥದ್ದು ಅಂತ ಒಂದು ಇಂಥ ಒಂದು ತೋಪನ್ನು ಕೂಡ ಈ ಒಂದು ಕೋಟೆಯಲ್ಲಿ ಅದು ಅತ್ಯಾಕ ಅತ್ಯಾ ಅದು ಬಹಳ ಆಕರ್ಷಣೀಯ ಆಗಿರ್ತಕ್ಕಂಥ ಒಂದು ತೋಪನ್ನು ಕೂಡ ಈ ಒಂದು ಕೋಟೆಯ ಒಳಗಡೆ ನಾವು ಒಂದು ಬುರ್ಜು ಮೇಲೆ ಕಾಣ್ಬೋದು. ಅದೇ ರೀತಿ ಈ ಒಂದು ಕೋಟೆಯಲ್ಲಿ ಸುಮಾರು ಹದಿನೈದು ಬುರ್ಜುಗಳನ್ನು ಕೂಡ ನಾವು ನೋಡ್ಬೋದು.
ಸಾಹೇಬ್ರೆ. ಹ್ಞೂ, ಅದ್ರ ಮ್ಯಾಲೆ ಇರ್ಲದ.
ಮತ್ತು ಇಂಡೋ ಪರ್ಷಿಯನ್ ವಾಸ್ತುಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಬಹಳ ಅದ್ಭುತ ಹಾಗೂ ಸುಂದರವಾಗಿರ್ತಕ್ಕಂಥ ಒಂದು ಜಾಮಿಯಾ ಮಸ್ಜಿದ್ ಅನ್ನು ಕೂಡ ಈ ಒಂದು ಕೋಟೆ ಕೋಟೆಯಲ್ಲಿ ಅತಿ ಆಕರ್ಷಣೆಗೆ ಆಕರ್ಷಣೀಯ ಪ್ರೇಕ್ಷಣೀಯ ಸ್ಥಳವಾಗಿರ್ತಕ್ಕಂಥ ಆ ಒಂದು ಮಸೀದಿಯನ್ನು ಕೂಡ ಈ ಒಂದು ಕೋಟೆಯಲ್ಲಿ ನಾವು ಕಾಣಬಹುದು.
ಹ್ಞೂ, ಇಲ್ಲ. ಸ್ಟೇಡಿಯಂ
ಮತ್ತು ಜೊತೆಗೆ
ಆನೆ ಅದಲ್ಲ.
ಕಲಬುರಗಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಬಹಮನಿ ಕೋಟೆ ಎಂತಕ್ಕಂಥ ಹೆಸರುವಾಸಿಯಾಗಿರ್ತಕ್ಕಂಥ ಈ ಒಂದು ಬಹನ ಬಹಮನಿ ಕೋಟೆ. ಈ ಬಹಮನಿ ಕೋಟೆಯಲ್ಲಿ ನಾನು ನಿಮಗೆ ಬಹಮನಿ ಕೋಟೆ ಒಳಗಡೆ ಇರ್ತಕ್ಕಂಥ ಒಂದು ಅಂದರೆ ಹಿಂದಿನ ಭಾಗದಿಂದ ಈ ಒಂದು ಗಂಗಾನಗರದ ಪಕ್ಕದಲ್ಲಿರ್ತಕ್ಕಂಥ ರಸ್ತೆ ಮುಖಾಂತರ ಬರ್ತಕ್ಕಂಥ ಒಂದು ಕೋಟೆಯ ಹಿಂದಿನ ಭಾಗದಲ್ಲಿರ್ತಕ್ಕಂಥ ಒಂದು ಈ ಒಂದು ಹಾತಿ ದರ್ವಾಜ ಅಂತಕ್ಕಂಥ ಈ ಒಂದು ದರ್ವಾಜ ಅಂದರೆ ಈ ಬಾಗಿಲದ ಪ್ರವೇಶ ದ್ವಾರದ ತಮಗೆ ಸಂಕ್ಷಿಪ್ತ ಆದಂಥ ಮಾಹಿತಿ ಕೊಡ್ತಾ ಇದ್ದೀನಿ. ತಾವಿಲ್ಲಿ ನೋಡ್ಬೋದು, ಇದು ಹಾತಿ ದರ್ವಾಜ ಅಂತ. ಇದು ಹಾತಿ ದರ್ವಾಜ ಅಂತಂದರೆ ಇದರ ಮೇಲೆ ನೋಡ್ರಿ ಎಂತಿಂಥ ಎಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ಮೊಳೆ ಸ್ಟೀಲ್ದು ಇದು steel plates and steel steel plate ಮತ್ತು ಸ್ಲೀಟ್ ಸ್ಟೀಲಿನೆಲ್ಲ ಇದರ ಮೇಲೆ ಭಾಳಷ್ಟು ಮೊಳೆಗಳನ್ನ ಕಾಣ್ತೀವಿ. ಮತ್ತು ಜೊತೆಗೆ ಇಲ್ಲಿ ನೋಡ್ಬೋದು ಈ ಹಾತಿ ಮೊಳೆಯನ್ನು ನೀವು ನೋಡ್ಬೋದು. ಈ ಹಾತಿ ಮೊಳೆ ಹಾತಿ ಹಾತಿ ದರ್ವಾಜ ಈ ಮೊಳೆಗಳನ್ನ ನೀವು ನೋಡಿದ್ರೆ ಇದು ಏನು ಅಂದರೆ ಯಾವ ರೀತಿ ಇದೆ ಅಂತಂದರೆ ಒಂದು ಟೈಪ್ ಆಫ್ ಹೆಂಗೆ ಒಂದು ಚಿಗರೆಯ ಜಿಂಕೆ ಜಿಂಕೆಯ ತಲೆ ಮೇಲೆ ಇರ್ತಕ್ಕಂಥ ಕೋಡುಗಳಿರ್ತಲ್ಲ ಆ ರೀತಿ. ಅಂದರೆ ಇದಕ್ಕೆ ಏನಾದರೂ ಬಂದು ಆನೆಗಳು ಬಂದು ಈ ಬಾಗಿಲ ಮೇಲೆ ದಾಳಿ ಮಾಡಿದರೆ ಈ ಒಂದು ಮೊಳೆಯಿಂದ ಈ ಇರ್ತಕ್ಕಂಥ ಸ್ಟೀಲ್ ಮೊಳೆಯಿಂದ ಅದರ ತಲೆಯನ್ನು ಒಡೆದು ಛಿದ್ರ ಆಗ್ತಕ್ಕಂಥ ಒಂದು ಟೆಕ್ನಾಲಜಿಯನ್ನು ಅಂದರೆ ಒಂದು ಆ ರೀತಿಯ ಒಂದು ತಂತ್ರಗಾರಿಕೆಯನ್ನು ಈ ಒಂದು ದರ್ವಾಜದಲ್ಲಿ ಕಾಣ್ಬೋದು. ಮತ್ತು ಜೊತೆಗೆ ಇಲ್ಲಿ ಕೂಡ ಇದು ಏನೋ ಅನ್ಸುತ್ತೆ ಈ ಥರ ಏನು ಬಾಗಿಲಿಗೆ ಯಾವ ರೀತಿಯಿಂದ ಏನಾದರೂ ಸ್ಟೀಲನ್ನು ಕಟ್ತಕ್ಕಂಥ ಬ್ಯಾರಿಕೇಡ್ ಮಾಡೋ ಸಲುವಾಗಿ ಮಾಡಿರ್ತಕ್ಕಂಥ ಏನಾದರೂ ಕೂಡ ಈ ರೀತಿ ಕೊಂಡಿಗಳನ್ನು ಕೂಡ ಈ ರೀತಿ ಕಾಣ್ಬೋದು.
ಇಲ್ಲಿ ಈ ರೀತಿ ಹಲವು ವಿಶೇಷವಾಗಿರ್ತಕ್ಕಂಥ ಈ ಕಲಬುರಗಿ ಕೋಟೆಯಲ್ಲಿನೇ ಭಾಳ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಆ, ಹಾತಿ ದರ್ವಾಜ. ಇದು ಭಾಳ ಇದು ಎಷ್ಟು ಎತ್ತರ ಇದೆ ಅಂತಂದರೆ ಸುಮಾರು ನನಗನ್ಸಿದ ಮಟ್ಟಿಗೆ ಒಂದು ಇಪ್ಪತ್ತು ಫೀಟು ಹೈಟ್ ಇರ್ತಕ್ಕಂಥ ಒಂದು ಈ ಒಂದು ಬಾಗಿಲು ಅಂತ ಕ- ಕ- ಹದಿನೈದರಿಂದ ಇಪ್ಪತ್ತು ಫೀಟ್ ಹೈಟ್ ಇದೆ. ಮತ್ತು ವಿಡ್ತ್ನಲ್ಲಿ ಕೂಡ ಆರರಿಂದ ಎಂಟು ಫೀಟು ಇದು ಇರ್ತದೆ. ಇದರ ಇದರದ ಒಂದು ಇದು ನೋಡ್ಬೋದು, ಇದೇನು ಇದರ ತೊಲೆ, ಇದರ ಒಂದು ಬಾಗಿಲಿನ ಒಂದು ರೀಪರು ಈ ರೀತಿ ಹತ್ತು ಇದೆ ಎಲ್ಲ ಇಲ್ಲಿ. ಮತ್ತು ಒಳಗಡೆ ಇರ್ತಕ್ಕಂಥ ಇಲ್ಲಿ ಇದರದ ಕೊಂಡೆ ಕೂಡ ತಾವು ನೋಡ್ಬೋದು. ಈ ಕೊಂಡೆ ಇದು ನಮ್ಮನ್ನು ಸರಸೋಕೆ ಆಗ ಆ- ಆಗೋದಿಲ್ಲ. ಅದನ್ನು ಯಾವ ರೀತಿ ಇದನ್ನು ಬಾಗಿಲು ಮುಚ್ಚಿ ಕೊಂಡೆ ಹಾಕ್ತಿದ್ರು ಅವರು ಹಿಂದಿನವರು, ಈ ಒಂದು ದ್ವಾರಪಾಲಕರು. ಇಷ್ಟು ಒಂದು ಇದರದ ಒಂದು ಚೀಲಕ ಚಿಲ್ಕ ಇದೆ. ಇದರ ಹಿಂದೆ ಇರ್ತಕ್ಕಂಥ ಕೊಂಡಿಗಳು ನೋಡ್ರಿ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಆ, ಈ ಒಂದು ಹಾತಿ ದರ್ವಾಜ. ಈ ಒಂದು ಕೋಟೆಯಲ್ಲಿನೇ ಭಾಳ ಒಂದು ವಿಸ್ಮಯ, ಒಂದು ಬಹಳ ಒಂದು ಆ, ನೋಡ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳದಲ್ಲಿ ಕೂಡ ಈ ಒಂದು ಆ, ಹಾತಿ ದರ್ವಾಜ. ಅಂದರೆ ಇದು ಹಾತಿ ಅಂದರೆ ಆನೆಗಳನ್ನು ಆನೆಗಳನ್ನು ದಾಳಿಯನ್ನು ತಾಳ್ತಾ ತಡೆ ಹಿಡ್ತಕ್ಕಂಥ ಒಂದು ಆ, ಬಾಗಿಲಿಗೆ ಇದಕ್ಕೆ ಹಾತಿ ದರ್ವಾಜ ಅಂತ. ಹೀಗೆ ಹತ್ತು ಹಲವು ಇನ್ನೂ ಭಾಳಷ್ಟು ವಿಷಯಗಳಿವೆ ವಿಷಯಗಳಿವೆ ಒಳಗಡೆ ಭಾಳಷ್ಟು ಅವಶೇಷಗಳಿವೆ. ಜಾಮಿಯಾ ಮಸ್ಜಿದ್ ಇದೆ ಮತ್ತು ಬಹಳಷ್ಟು ತೋಪುಗಳಿವೆ. ಮತ್ತು ವಿಶ್ವದ ಅತಿ ಉದ್ದ ಉದ್ದವಾಗಿರ್ತಕ್ಕಂಥ ಲಾಂಗೆಸ್ಟ್ ಕೆನೌನ್ ಅಂತ ಸುಮಾರು ಮೂವತ್ತು ಫೀಟ್ ಉದ್ದ ಇರ್ತಕ್ಕಂಥ ಒಂದು ಪಂಚಲೋಹದಿಂದ ತಯಾರಾಗಿರ್ತಕ್ಕಂಥ ಒಂದು ಫಿರಂಗಿ ಇದೆ. ಸುಮಾರು ಮೂವತ್ತರಿಂದ ನಲವತ್ತು ಫಿರಂಗಿಗಳಿವೆ. ಹದಿಮೂರು ಹದಿನಾಲ್ಕು ಗೋಪುರ ಕಮಾನುಗಳಿವೆ. ಹೀಗೆ ಹತ್ತು ಹಲವು ಅವಶೇಷಗಳನ್ನು ನಾವು ಈ ಈ ಒಂದು ಕಲಬುರಗಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಒಂದು ಕೋಟೆಯಲ್ಲಿ ನಾವು ಕಾಣ್ಬೋದು. ಧನ್ಯವಾದಗಳು.